ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ 5ನೇ ಅಧ್ಯಾಯ 12ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಮುಖ್ಯವಾಗಿ ನನ್ನ ಸಹೋದರರೇ, ಆಣೆ ಇಡಬೇಡಿರಿ. ಆಕಾಶದ ಮೇಲಾಗಲಿ ಭೂಮಿಯ ಮೇಲಾಗಲಿ ಇನ್ನಾತರ ಮೇಲಾಗಲಿ ಆಣೆ ಇಡಬೇಡಿರಿ. ಹೌದೆಂದು ಹೇಳಬೇಕಾದರೆ ಹೌದೆನ್ನಿರಿ, ಅಲ್ಲವೆನ್ನಬೇಕಾದರೆ ಅಲ್ಲವೆನ್ನಿರಿ. ಹೀಗಾದರೆ ನೀವು ನ್ಯಾಯ ವಿಚಾರಣೆಗೆ ಗುರಿಯಾಗುವುದಿಲ್ಲ. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ, ಸಹೋದರರೇ, ನೀವು ಆಣೆ ಇಡೋದಕ್ಕೆ ಹೋಗಬೇಡ್ರಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಆಕಾಶದ ಮೇಲೆ ಆಣೆ ಇಡುತ್ತೇನೆ ಎನ್ನಬೇಡ್ರಿ, ಭೂಮಿಯ ಮೇಲೆ ಆಣೆ ಇಡುತ್ತೇನೆ ಎನ್ನಬೇಡ್ರಿ. ಹೌದಾದರೆ ಹೌದನ್ರಿ, ಇಲ್ಲವಾದರೆ ಇಲ್ಲವನ್ರಿ. ಇಲ್ಲವಾದರೆ ನೀವು ನ್ಯಾಯ ವಿಚಾರಣೆಗೆ ಗುರಿಯಾಗುತ್ತೀರಿ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ಪ್ರೀತಿಯ ಸಹೋದರನೇ, ಸಹೋದರಿಯರೇ, ತಂದೆ ತಾಯಿಗಳೇ, ವಾಕ್ಯ ಏನ್ ಹೇಳ್ತಾ ಇದೆ? ನಿನ್ನ ಮಾತು ಹೌದೆನ್ನುವುದಾದರೆ ಹೌದು ಎಂದು ಹೇಳು. ಆ ಮಾತು ಇಲ್ಲ ಎಂಬುದಾಗಿ ಹೇಳುವಾಗ ಇಲ್ಲ ಎಂಬುದಾಗಿ ಹೇಳು. ನಾನು ಹೇಳುವಂತ ಮಾತು ನಿಜವಾಗಿದೆ ಎಂಬುದಾಗಿ. ಆ ಸಹೋದರನನ್ನು ಕೇಳು, ಈ ಸಹೋದರನನ್ನು ಕೇಳು. ನಾನು ಮಾತನಾಡುವಾಗ ನನ್ನ ಹತ್ತಿರನೇ ಇದ್ದನು, ಇದು ನಿಜ ಇದೆ ಎಂಬುದಾಗಿ ಅನೇಕ ಜನರು ಸುಳ್ಳು ಹೇಳುವಂತವರಿದ್ದಾರೆ. ಆ ವಿಷಯವಾಗಿ ವಾಕ್ಯ ಹೇಳ್ತಾ ಇದೆ, ನಿನ್ನ ಮಾತು ನಿಜವಾಗಿದ್ದರೆ ಹೌದು ಅಂತ ಹೇಳು, ಇಲ್ಲವಾದರೆ ಇಲ್ಲ ಎಂಬುದಾಗಿ ಹೇಳು. ಸುಳ್ಳು ಹೇಳುವ ಮಾತಿಗೆ ನೀನು ನಿಜ ಎಂಬುದಾಗಿ ಹೇಳುವಾಗ ನ್ಯಾಯ ವಿಚಾರಣೆಗೆ ನೀನು ಗುರಿಯಾಗುತ್ತೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯಾವುದೋ ಒಂದು ಸುಳ್ಳು ವಿಷಯಕ್ಕಾಗಿ ತಲೆ ಮೇಲೆ ಆಣೆ ಇಟ್ಟುಕೊಳ್ಳುವುದು, ಸ್ನೇಹಿತನ ಮೇಲೆ ಆಣೆ ಇಡುವುದು, ಸಹೋದರನ ಮೇಲೆ ಆಣೆ ಇಡುವುದು, ತಂದೆ ತಾಯಿಯ ಮೇಲೆ ಆಣೆ ಇಡುವುದು, ಭೂಮಿ ಆಕಾಶಗಳ ಮೇಲೆ ಆಣೆ ಇಡುವುದು, ಸುಳ್ಳಾಡುವ ಮಾತಿಗೆ ನಾವು ಯಾಕೆ ಈ ರೀತಿಯಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ? ನನ್ನ ಮಾತು ಹೌದೆಂಬುದಾಗಿ ಇರುವುದಾದರೆ ಹೌದೆಂಬುದಾಗಿ ನಾನು ಹೇಳುವಾಗ ನ್ಯಾಯ ವಿಚಾರಣೆಗೆ ನಾನು ಗುರಿಯಾಗುವುದಿಲ್ಲ. ಒಂದು ವೇಳೆ ನಾನು ಸುಳ್ಳಿದ್ದ ಮಾತು ಅದು ನಿಜ ಎಂಬುದಾಗಿ ನಿರೂಪಿಸುವುದಕ್ಕೆ ನಾನು ಹೋಗುವಾಗ ನ್ಯಾಯ ವಿಚಾರಣೆಗೆ ನಾನು ಗುರಿಯಾಗುತ್ತೇನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ.
ಸಹೋದರನೇ, ತುಂಬಾ ಎಚ್ಚರಿಕೆಯಿಂದ ಮಾತನಾಡು. ಸಹೋದರಿಯರೇ, ಎಚ್ಚರಿಕೆಯಿಂದ ಮಾತನಾಡ್ರಿ. ಪ್ರಿಯ ತಂದೆ ತಾಯಿಗಳೇ, ನೀವು ಮಾತನಾಡುವ ಮಾತು ನಿಜವಾಗಿದ್ದರೆ ನಿಜವಾದ ಮಾತು ಎಂಬುದಾಗಿ ಹೇಳಿರಿ. ಸುಳ್ಳಾದ ಮಾತಿಗೆ ಆಕಾಶ ಮೇಲೆ, ಭೂಮಿ ಮೇಲೆ, ತಂದೆ ತಾಯಿಗಳ ಮೇಲೆ, ಮಕ್ಕಳ ಮೇಲೆ, ಸ್ನೇಹಿತರ ಮೇಲೆ ಆಣೆ ಇಡುತ್ತೇನೆ ಎಂಬುದಾಗಿ ಹೇಳುವುದಕ್ಕೆ ಹೋಗಬೇಡಿ. ಆ ರೀತಿಯಾಗಿ ಹೇಳುವಾಗ ನ್ಯಾಯ ವಿಚಾರಣೆಗೆ ಗುರಿಯಾಗುತ್ತೇವೆ. ಈ ಒಂದು ದಿನದಲ್ಲಿ ನಮ್ಮ ಜೀವಿತ ಏನಾಗಿದೆ? ನಿಜವಾದ ಮಾತು ನಿಜವಾಗಿದ್ದ ಮಾತಿದೆ ಎಂಬುದಾಗಿ ನಾವು ಹೇಳುತ್ತಾ ಇದ್ದೇವೆ. ನಿಜ ಇಲ್ಲದ ಮಾತಿಗೆ ನಿಜ ಎಂಬುದಾಗಿ ನಿರೂಪಿಸುವುದಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಕಳೆದ ದಿನಗಳೆಲ್ಲ, ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಾವು ಸುಳ್ಳಾದ ಮಾತಿಗೆ ನಿಜ ಎಂಬುದಾಗಿ ನಿರೂಪಿಸುತ್ತಾ ಇರುವುದಾದರೆ, ಈ ಒಂದು ದಿನದಲ್ಲಿ ನಿಜವಾದ ಸತ್ಯ ಸಂಗತಿ ಏನೆಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ನಾವು ಸುಳ್ಳು ಮಾತಿಗೆ ನಿಜ ಎಂಬುದಾಗಿ ನಿರೂಪಿಸುವಾಗ ನ್ಯಾಯ ವಿಚಾರಣೆಗೆ ಒಳಗಾಗುತ್ತೇವೆ. ಆ ವಿಷಯವಾಗಿ ನಿಜವಾದ ಮಾತಿರುವುದಾದರೆ ಇದು ನಿಜವಾದದ್ದು, ಸುಳ್ಳಾದ ಮಾತಿರುವುದಾದರೆ ಇದು ಸುಳ್ಳಾದ ಮಾತು ಎಂಬುದಾಗಿ ಹೇಳುತ್ತಾ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಒಂದು ವೇಳೆ ನಾವು ನ್ಯಾಯ ವಿಚಾರಣೆಗೆ ಗುರಿಯಾಗಿ ನಾವು ತಪ್ಪಿತಸ್ಥರಾಗಿ ಕಂಡು ಬಂದರೆ ನಮ್ಮ ಜೀವಿತ ನರಕದಲ್ಲಿ ಬೀಳುವಂತದ್ದಾಗಿದೆ. ನಾವು ಇದ್ದದ್ದನ್ನು ಇದ್ದ ಹಾಗೆ ಸತ್ಯವನ್ನಾಗಿ ಹೇಳುವಾಗ ನಾವು ನ್ಯಾಯ ವಿಚಾರಣೆಯಲ್ಲಿ ನೀತಿವಂತರೆಂಬ ನಿರ್ಣಯ ಹೊಂದಿಕೊಂಡು ಯೇಸು ಕ್ರಿಸ್ತನೊಟ್ಟಿಗೆ ಪರಲೋಕ ರಾಜ್ಯದಲ್ಲಿ ವಾಸಿಸುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ನಮ್ಮ ಎದುರುಗಡೆ ಎರಡು ಮಾರ್ಗಗಳಿದೆ. ಸತ್ಯವಾದದನ್ನು ಸತ್ಯವನ್ನೇ ಹೇಳುವಂತ ಮಾರ್ಗ, ಸುಳ್ಳಾದಂಥದ್ದನ್ನು ಸತ್ಯವಾಗಿ ನಿರೂಪಿಸುವಂತ ಮಾರ್ಗ. ಎರಡು ಮಾರ್ಗವಿದೆ. ನಮ್ಮ ಆಯ್ಕೆ ಯಾವುದಾಗಿರಬೇಕು? ನಾವು ಒಳ್ಳೆಯದನ್ನು, ಸತ್ಯವಂತದನ್ನು, ಸತ್ಯ ಇರುವಂತದನ್ನು ಸತ್ಯವನ್ನೇ ಹೇಳುವಂತದಾಗಿ ನಮ್ಮ ಮಾರ್ಗ ಇರಬೇಕು. ಸುಳ್ಳಾದದನ್ನು ಸತ್ಯ ಮಾಡುವುದಕ್ಕಾಗಿ ನಾವು ಪ್ರಯತ್ನ ಪಡಬಾರದು, ಯಾರ ಮೇಲೆ ಆಣೆ ಇಡಬಾರದು. ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಸತ್ಯವನ್ನು ಹೇಳುತ್ತಾ, ಸತ್ಯದ ರೀತಿಯಲ್ಲಿ ನಡೆದುಕೊಳ್ಳುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಯೇಸು ಕ್ರಿಸ್ತನು ನಮ್ಮ ಜೀವಿತವನ್ನು ನೋಡುವಂತವನಾಗಿದ್ದಾನೆ. ಪ್ರತಿಯೊಂದು ಕ್ಷಣವೂ ನಮ್ಮನ್ನು ನನ್ನ ಮಗನು, ನನ್ನ ಮಗಳು ಎಂಬುದಾಗಿ ನಮ್ಮನ್ನು ನೋಡುವಂತವನಾಗಿದ್ದಾನೆ. ಆ ವಿಷಯವಾಗಿ ಸತ್ಯವಾದ ಮಾತುಗಳನ್ನಾಡುತ್ತಾ, ನಿಜವಾದ ಸಂಗತಿಗಳನ್ನು ನುಡಿಯುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಕ್ಕೆ ಆಶೀರ್ವದಿಸಲಿ. ಆಮೇನ್.